ಬರಗೂರು ತುಂಬಾ ರಿಮೋಟ್ ವಿಲೇಜ್, ತುಂಬಾ ನಮ್ಮ ತಾಲೂಕಲ್ಲಿ ಬಾರ್ಡರ್ ಏರಿಯಾ. ಇಂಥ ಒಂದು ಜಾಗದಲ್ಲಿ ಇವತ್ತಿನ ದಿವಸ ಏನ್ ನಮ್ಮ ಕನಕ ಜಯಂತಿನ ಆಚರಣೆ ಮಾಡೋ ಉದ್ದೇಶಕ್ಕೆ ಪೂರ್ವಭಾವಿ ಸಭೆನ ನಮ್ಮ ತಾಲೂಕು ಕುರುಬ ಸಂಘದ ಅಧ್ಯಕ್ಷರಾದ ನಟರಾಜಣ್ಣವರು ನಿಮ್ಮನ್ನೆಲ್ಲ ಒಂದು ಕಡೆ ಸೇರ್ಸಿರೋದೇ ಒಂದು ಖುಷಿ. ಯಾಕಂದ್ರೆ ಇಲ್ಲಿ ನಾವು ಸಮಾಜ, ಕುರುಬ ಸಮಾಜ ಒಂದೇ ಸೇರಿಲ್ಲ, ಎಲ್ಲ ಅಹಿಂದ ವರ್ಗನ ಒಂದು ಒಗ್ಗೂಡಿಸಿದ್ದಾರೆ. ನಾನು ಯಾವತ್ತೂ ಹೇಳ್ತಾ ಇರ್ತೀನಿ, ನಟರಾಜಣ್ಣ ಅವ್ರ ಮನೆ ಆಗ್ಲಿ ಅವ್ರು ಎಲ್ಲೇ ಹೋಗ್ಲಿ ಆ ಅಹಿಂದ ವರ್ಗಕ್ಕೆ ಅವ್ರು ಯಾವತ್ತೂ ಒತ್ತು ಕೊಡ್ತಾರೆ ಅಂತ. ಇಲ್ಲೂ ಕೂಡ ನಾನು ಅದನ್ನು ಗಮನಿಸ್ತಾ ಇದ್ದೀನಿ. ಎಲ್ಲ ಜಾತಿಯವ್ರನ್ನ ಒಂದು ವೇದಿಕೆ ಮೇಲೆ ಕೂಡ್ಸೋ ಅಂಥದ್ದು ಎಲ್ಲ ಸಣ್ಣ, ಯಾಕಂದ್ರೆ ಅಹಿಂದ ವರ್ಗ ನಮ್ಗೆ ಏನಂದ್ರೆ ಸ್ವಲ್ಪ ನಾವು ಮುಂದೆ ಬರಬೇಕು. ಅಹಿಂದ ವರ್ಗ ಈಗ ಮುಂದುವರೆದ ಜಾತಿಗಳು ಅವ್ರ ಆಲೆ ಅವಾಗೆ ಮುಂದುವರೆದುಕೊಂಡು ಅವರ ಅವರವರು ಚೆನ್ನಾಗಿದ್ದಾರೆ. ಅಹಿಂದ ವರ್ಗದವ್ರು ನಾವು ಸ್ವಲ್ಪ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಆರ್ಥಿಕವಾಗಿ ನಾವೆಲ್ಲ ಸ್ವಲ್ಪ ಇನ್ನೂ ಹಿನ್ನಡೆ ಅನುಭವಿಸ್ತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ಉದ್ದೇಶ ಏನು, ಕನಕ ಜಯಂತಿ ಉದ್ದೇಶ ಹೆಸರು ಕನಕ ಜಯಂತಿ ಅಷ್ಟೇ. ನಾವೆಲ್ಲ ಒಂದು ಒಗ್ಗಟ್ಟಾಗಿ ನಮ್ಮ ಶಕ್ತಿ ಪ್ರದರ್ಶನ, ನಾವೆಲ್ಲ ನಾವು ಜೊತೆಗಿದ್ದೀವಿ. ಆ ಉದ್ದೇಶನ ಈಗ ನಮ್ಮ ನಟರಾಜಣ್ಣವರು ನಿಮ್ಮನ್ನೆಲ್ಲ ಸೇರಿಸಿರೋದೇ ನನಗೆ ತುಂಬಾ ಸಂತೋಷ ಕೊಡುತ್ತೆ. ಯಾಕಂದ್ರೆ ಇಲ್ಲಿ ಇಷ್ಟೊಂದು ಜನ ಸೇರಿದಿರಿ ಅಂದ್ರೆ ನನಗೆ ತಿಳಿದ ಮಟ್ಟಿಗೆ ಹುಲಿಕುಂಟೆ ಒಂದು ಹೋಬಳಿನಲ್ಲೇ ಶಿರಾಕ್ಕೆ ಜನವರಿ ನಾಲ್ಕನೇ ತಾರೀಕು ಐದು ಸಾವಿರ ಜನ ಬರ್ತಾರೆ ಅಂತ ನಾನು ಬಾ ಗ್ಯಾರಂಟಿ ಭಾವಿಸಿದ್ದೀನಿ. ಈಗ ನಾನು ಒಂದ್ ಸಣ್ಣ ಉದಾಹರಣೆ ಕೊಡ್ತೀನಿ. ಈಗ ನಮ್ಮ ನಟರಾಜಣ್ಣವರು ಸೊಸೈಟಿ, ಕಂಬಳಿ ಸೊಸೈಟಿ ಅವರು ಅಧ್ಯಕ್ಷರಾಗಿ, ಸೆಕ್ರೆಟರಿ ಆಗಿ ಎಲ್ಲ ಕೆಲಸ ಮಾಡಿದ್ದಾರೆ. ಈಗ ಬಸ್ನಲ್ಲಿ ಬರ್ತಾ ಬಿ ಕೆ ಮಂಜುನಾಥ್ ಅವ್ರು ಪ್ರಸ್ತಾಪ ಮಾಡ್ತಿದ್ರು, ಅಲ್ಲಪ್ಪ ನಿಮ್ಗೆ ಏನಾಗಿದೆ, ನಿಮ್ ಶಿರಾ ತಾಲೂಕಲ್ಲಿ ಈಗ ಮಧುಗಿರಿ ತಾಲೂಕಲ್ಲಿ ಕೊಟ್ಟಿದಾರಂತೆ ಮೂರ್ ಸಾವಿರ ಮನೆಗಳು, ನೀವು ಇಲ್ಲಿ ಶಾಸಕರಿಗೆ ಹೇಳಿ ನೀವು ಅದನ್ನ ತಾಮನ್ನಿ ಅಂತ. ನಾನು ಮೊನ್ನೆ ಕೂಡ ಕನಕ ಜಯಂತಿಲಿ ನನ್ನ ನಟರಾಜಣ್ಣ ಅವ್ರಿಗೆ ಒತ್ತಾಯ ಮಾಡಿದ್ದೀನಿ ಆದಷ್ಟು. ಯಾಕಂದ್ರೆ ನಮ್ಮ ಸಮುದಾಯ ಈಗ ಕುಲಕಸಬು ಹೊರಟೋಗಿದೆ ನಮ್ಗೆ. ಬಹಳಷ್ಟು ಜನ ಇವಾಗ ಒಂದ್ ನೈಂಟಿ ಪರ್ಸೆಂಟ್ ಕಂಬಳಿ ನೇಯ್ಗೆ ಬಿಟ್ಟು ಆ ಏನಿದ್ದಾರೆ ಹತ್ತು ಜನ ಬಡತನದಲ್ಲಿ ಇರೋ ಅಂಥವ್ರು, ಅವ್ರಿಗೆ ಈಗ ಸರ್ಕಾರದಿಂದ ಸವಲತ್ತುಗಳು ಸಿಗುತ್ತೆ. ಆ ಸವಲತ್ತು ಆದಷ್ಟು ನಮ್ಮ ಬರಗೂರು ಏನು ಹುಲಿಕುಂಟೆ ಭಾಗದಲ್ಲಿ ತುಂಬಾ ಆರ್ಥಿಕವಾಗಿ ಹಿನ್ನಡೆ ಅನುಭವಿಸ್ತಿದ್ದಾರೆ ನಮ್ಮ ಸಮಾಜದವರು. ನಮ್ಮ ಸಮಾಜ ಒಂದೇ ಅಲ್ಲ, ಅದ್ರ ಜೊತೆಗೆ ಎಲ್ಲ ಅಹಿಂದ ವರ್ಗ. ಯಾಕಂದ್ರೆ ಇವತ್ತು ಸಿದ್ದರಾಮಣ್ಣವರು ಮುಖ್ಯಮಂತ್ರಿ ಆಗಿರೋದ್ರಿಂದ, ಅವರು ಅಹಿಂದ ವರ್ಗದ ನಾಯಕರಾಗಿರೋದ್ರಿಂದ ಆದಷ್ಟು ನಮ್ಮ ಭಾಗಕ್ಕೆ ಅವರು ಮಾನ್ಯತೆ ಕೊಟ್ಟು, ಅದು ಅದ್ರ ಜೊತೆಲಿ ನಮ್ಮ ಶಾಸಕರಾದ ಜಯಚಂದ್ರ ಅವರು ಕೂಡ ವಿಶೇಷವಾಗಿ ಆ ಮಾನ್ಯತೆ ಕೊಟ್ಟು ನಮ್ಮ ಭಾಗಕ್ಕೆ ಆದಷ್ಟು, ಯಾಕಂದ್ರೆ ನಾವು ಆ ಒಗ್ಗಟ್ಟನ್ನ ತೋರಿಸಿದ್ರೆ ನಮಗೆ ಅವ್ರಿಗೆ ಅಲ್ಲಿ ಅರಿವಾಗುತ್ತೆ. ಎಷ್ಟು ಜನ ಸೇರ್ಕೊಂಡಿದ್ರು ಅವರೆಲ್ಲ ಒಗ್ಗಟ್ಟಾಗಿದ್ದಾರೆ, ಅವ್ರ ಓಟು ನಮಗೆ ಬೇಕು ಅಂದ್ರೆ ನಾನು ಅವ್ರಿಗೆ ಸಹಾಯ ಮಾಡ್ಬೇಕು ಅನ್ನೋದು ನಾಯಕರಾದವ್ರಿಗೆ ಬರುತ್ತೆ. ನಾವು ಈಗ ಒಂದು ಟೌನಲ್ಲಿ ನಾವು ಗುಂಪಾಗಿ ದೊಡ್ಡ ಗುಂಪು ತೋರಿಸಿದಾಗ ಅವ್ರಿಗೂ ಅಲ್ಲಿ ಆಸೆ ಬ ಹುಟ್ಟುತ್ತೆ, ಇವ್ರಿಂದ ಇವ್ರನ್ನೆಲ್ಲ ನಾನು ಜೊತೆಗೂಡಿಸ್ಬೇಕು ಅಂದ್ರೆ ಇವ್ರಿಗೆ ನಾನು ಸರ್ಕಾರಿ ಸವಲತ್ತಿಂದ ಏನ್ ಸಿಗುತ್ತೆ ಇವ್ರಿಗೆಲ್ಲ ನಾನು ಕೊಡ್ಬೇಕು ಅಂತ ಶಾಸಕರಿಗಾಗ್ಲಿ ಮಂತ್ರಿಗಳಿಗಾಗ್ಲಿ ಎಲ್ರಿಗೂ ಆಲೋಚನೆ ಬರುತ್ತೆ. ಹಾಗಾಗಿ ದಯಮಾಡಿ ನೀವೆಲ್ಲರೂ ಅವತ್ತಿನ ದಿವಸ ಈಗ ಬಿ ಕೆ ಮಂಜುನಾಥ್ ಅವರು ಹೇಳ್ದಂಗೆ ಏನು ಹೊರಗಡೆ ಯಾರನ್ನ ಇದ್ರೂ ಕೂಡ ಅವ್ರನ್ನೂ ಇದರಲ್ಲಿ ಭಾಗವಹಿಸಂಗ್ ಮಾಡಿ. ಆದಷ್ಟು ಈಗ ಹತ್ತರಿಂದ ಹದಿನೈದು ಸಾವಿರ ಜನ ಮೇಲೆ ಹೇಳ್ತಿದ್ದಾರೆ. ಎರಡ್ ಸಾವಿರನೇ ಇಸ್ವಿಲಿ ಒಂದು ಕನಕ ಜಯಂತಿ ಮಾಡಿದ್ವಿ, ಸಿದ್ದರಾಮಯ್ಯ ಅವ್ರು ಬಂದಿದ್ರು. ಅವತ್ತು ತುಂಬಾ ಒಳ್ಳೆ ರೆಸ್ಪಾನ್ಸ್ ಇತ್ತು. ನಾವು ಕುರುಬ ಸಮಾಜ ಒಂದೇ ಅಲ್ಲ, ಎಲ್ಲ ಅಹಿಂದ ವರ್ಗದ ಸಮಾಜನೂ ಅಲ್ಲಿ ಸೇರ್ಕೊಂಡಿತ್ತು. ಭಾರಿ ಖುಷಿ ಆಯ್ತು. ಇವತ್ತು ಇಪ್ಪತ್ತೈದು ವರ್ಷ ಆಗಿದ್ರು ಕೂಡ ಅದನ್ನ ಯಾಕೆ ನೆನಪು ಮಾಡ್ಕೊಂತೀವಿ ಅಂದ್ರೆ ಆ ಕಾರ್ಯಕ್ರಮ ಅಷ್ಟು ಯಶಸ್ವಿಯಾಗಿ ಆ, ಸಾಕ್ತು. ಹಾಗಾಗಿ ಈಗ ನಡೆಯುವಂತ ಮುಂದಿನ ದಿವಸಗಳಲ್ಲಿ ನಡೆಯುವಂತ ಕಾರ್ಯಕ್ರಮ ಕೂಡ ಅಷ್ಟೇ ಅಚ್ಚುಕಟ್ಟಾಗಿ ಎಲ್ಲರ ನೇತೃತ್ವದಲ್ಲಿ ಸಾಗ್ಲಿ. ಆಮೇಲೆ ಬರೀ ನಾನು ಇದೊಂದೇ ಉದ್ದೇಶಕ್ಕೆ ಅಂತಲ್ಲ, ಈಗ ಕನಕ ಯಾವತ್ತು ಹೇಳಿರೋದು ಜಾತಿ ಜಾತಿ ಅಂತ ಯಾವತ್ತು ಹೊರದಾಡ್ಬೇಡಿ ಅಂತ, ಇಲ್ಲ ಅದು ಪ್ರೂವ್ ಆಗ್ತಾ ಇದೆ. ಯಾಕಂದ್ರೆ ಇಲ್ಲಿ ನೀವು ನಾವೆಲ್ಲ ಸೇರ್ಕೊಂಡಿರೋದೆಲ್ಲ ಅಹಿಂದ ವರ್ಗದ ಸಮಾಜ ಸೇರ್ಕೊಂಡಿರೋದೇ ಇದಕ್ಕೆ ಸಾಕ್ಷಿ ಅಂತ. ಇದೇ ನಾವು ಕನಕದಾಸರು ಕೊಡ ಅಂತ ಗೌರವ. ನಾವು ಈಗ ನಾವೆಲ್ಲ ಒಗ್ಗಟ್ಟಾದ್ರೆ ನಾವು ಒಂದು ಒಂದು ದೊಡ್ಡ ಶಕ್ತಿ ಆಗ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಆದಷ್ಟು ಯಾಕಂದ್ರೆ ವೇದಿಕೆ ಮೇಲೆ ತುಂಬಾ ನಾಯಕರುಗಳಿದ್ದಾರೆ, ಆದಷ್ಟು ನಮ್ಮ ಸರ್ಕಾರಿ ಸವಲತ್ತುಗಳು ನಮ್ಮ ಸ ಅಹಿಂದ ವರ್ಗಕ್ಕೆ ಆದಷ್ಟು ಈಗ ನಾನ್ ಕ ಈಗ ಎರಡೂವರೆ ವರ್ಷ ಕಳೆದೋಗಿದೆ, ಇನ್ನ ಮುಂದೆ ಎರಡೂವರೆ ವರ್ಷ ಇದೆ. ಆ ಎರಡೂವರೆ ವರ್ಷದಲ್ಲಾದ್ರೂ ಹೆಚ್ಚಿನದಾಗಿ ಸವಲತ್ತುಗಳು ಸಿಗ್ಲಿ ಅಂತ ನಾನು ಕೂಡ ಆಶಿಸ್ತಾ, ಅದಕ್ಕೆ ನಾವು ಕೂಡ ಅದನ್ನ ನಾನು ಒಬ್ಬ ಒಬ್ಬ ನಗರಸಭಾ ಸದಸ್ಯರಾಗಿ ನಾವು ಶ್ರಮ ಹಾಕಿ, ನಟರಾಜಣ್ಣವರು ಶ್ರಮ ಹಾಕಿ, ಯಾಕಂದ್ರೆ ಬಿ ಕೆ ಮಂಜುನಾಥ್ ಸರ್ಕಾರದಲ್ಲಿ ಭಾಗಿಯಾಗಿಲ್ಲ, ಅವ್ರಿಗೆ ನಾವು ಹೇಳಕ್ಕಾಗಲ್ಲ. ಅವರು ಮುಂದೆ ಯಾಕಂದ್ರೆ ಹಿಂದೆ ಅವರು ಅವ್ರ ಸಮ ಸರ್ಕಾರ ಇದ್ದಾಗ ಬಹಳಷ್ಟು ಸಹಾಯ ಮಾಡಿದ್ದಾರೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನಮ್ಮ ಅಹಿಂದ ವರ್ಗ ಏನಿದೆ ಆದಷ್ಟು ನಾವು ಆರ್ಥಿಕ ಆರ್ಥಿಕವಾಗಿ ಸಬಲರಾಗೋಣ, ಮತ್ತೆ ಶೈಕ್ಷಣಿಕವಾಗಿ ತಮ್ಮ ಮಕ್ಕಳನ್ನ ಶಾಲೆಯಲ್ಲಿ ಕಳಿಸ್ಕೊಂಡು ಅವ್ರನ್ನ ಬುದ್ಧಿವಂತರು ಮಾಡ್ಕೊಂಡು ವಿದ್ಯಾಭ್ಯಾಸ ಮಾಡ್ಕೊಂಡು ಆದಷ್ಟು ಒಳ್ಳೊಳ್ಳೆ ಸ್ಥಾನಮಾನ ಒಳ್ಳೊಳ್ಳೆ ಉದ್ಯೋಗಕ್ಕೆ ಕಳಿಸೋದು ಅಂತ ಹೇಳಿ ನಾನು ಕೂಡ ಈ ಸಂದರ್ಭದಲ್ಲಿ ಭಾಗವಹಿಸೋದಕ್ಕೆ ತುಂಬಾ ಸಂತೋಷ ಆಗ್ತಾ ಇದೆ. ಇಷ್ಟನ್ನ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ, ದಯಮಾಡಿ ಮತ್ತೊಮ್ಮೆ ಹೇಳ್ತೀನಿ, ಜನವರಿ ನಾಲ್ಕನೇ ತಾರೀಕು ಒಂದ್ ದಿವಸ ದಯಮಾಡಿ ಎಲ್ಲರೂ ಬಿಡುವು ಮಾಡ್ಕೊಂಡು ಎಲ್ಲರೂ ಭಾಗವಹಿಸಿ ಅದನ್ನ ಸಕ್ಸಸ್ ಮಾಡಿ ಅಂತ ನಮ್ಮಲ್ಲಿ ತಮ್ಮಲ್ಲಿ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೋತೇನೆ.
ಕನಕ ಕನಕ ಜಯಂತಿ ಅಂದರೆ ಹದಿನೈದು ಹದಿನಾರನೇ ಶತಮಾನದಲ್ಲೇ ನಮ್ಗೆ ಕನಕದಾಸರು ಜಾತೀಯತೆ ಬಗ್ಗೆ ಭಾಳ ಹೋರಾಟ ಮಾಡಿದ್ದಾರೆ. ಇವತ್ತು ಅವತ್ತೇನಂದರೆ ಅವ್ರ ಕುಲ ಕುಲ ಕಸಬು ಏನಾಯಿತು ಅದನ್ನ ಇಟ್ಕೊಂಡು ಅವರು ಜಾತೀಯತೆ ಜಾತೀಯತೆ ಇತ್ತು. ಇವತ್ತು ಏನಾಗಿದೆ ಅಂದರೆ ಆ ಜಾತೀಯತೆ ತುಂಬಿ ತುಳುಕಾಡ್ತಿದೆ. ಯಾಕಂದ್ರೆ ನಮ್ಮ ಅಹಿಂದ ವರ್ಗ ನಾವು ಮುಂದಕ್ಕೆ ಬರ್ಬೇಕು, ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ನಾವು ಮುಂದಕ್ಕೆ ಬರಬೇಕು ಅಂದರೆ ನಾವೆಲ್ಲ ಅಣ್ಣ ತಮ್ಮನ ಅಣ್ಣ ತಮ್ಮಂದಿರಂತೆ ಇರಬೇಕು. ಆ ಇದರಿಂದ ಅವತ್ತು ಹದಿನೈದು ಹದಿನಾರನೇ ಶತಮಾನದಲ್ಲಿ ನಮ್ಮ ಕನಕದಾಸರು ಜಾತೀಯತೆ ಬಗ್ಗೆ ಭಾಳ ಹೋರಾಟ ಮಾಡಿದ್ದಾರೆ. ಅದು ಇವ್ ಇವತ್ತೇನಾಗಿದೆ ಅಂದರೆ ಅಂಬೇಡ್ಕರ್ ಆಗಿರ್ಬೋದು, ಅಂಬೇಡ್ಕರ್ ಅಂಬೇಡ್ಕರ್ ಬಂದಮೇಲೆ ನಮಗೆ ಸಾಮಾಜಿಕ ಸಾಮಾಜಿಕ ಆರ್ಥಿಕ ಶೈಕ್ಷಣಿಕವಾಗಿ ಒಂದು ಸಮಾನತೆ ಸಿಕ್ತು. ಅದನ್ನು ಹದಿನೈದು ಶತ ಶತಮಾನದ ಮುಂಚೆ ನಮ್ಮ ಕನಕ ಕನಕದಾಸರು ಮಾಡಿದರು. ಅದೇ ರೀತಿಯಾಗಿ ಇವತ್ತು ನಮಗೆ ಭಾಳ ಸಂತೋಷವಾಗ್ತಿದೆ. ಯಾಕಂದರೆ ಎಲ್ಲ ನಮ್ಮ ಹೈಂದ ವರ್ಗದವರು ಇಲ್ಲಿ ಸೇರಿರೋದು ಭಾಳ ಸಂತೋಷ ಸಂತೋಷ ಆಗ್ತಿದೆ. ಇದೇ ರೀತಿ ನಾವು ಹೈಂದ ವರ್ಗದವರೆಲ್ಲ ಒಟ್ಟಾಗಿರಬೇಕು. ನಮಗೇನೋ ತೊಂದರೆ ಆದರೆ ನಾವೆಲ್ಲ ಒ- ಒಟ್ಟಾಗಿ ಎದುರಿಸಬೇಕು. ಯಾಕಂದರೆ ಇವತ್ತು ಏನಾಗಿದೆ ಅಂದರೆ ನಾವು ಎಲ್ಲ ರಂಗದಲ್ಲೂ ನಾವು ಹಿಂದುಳಿದಿದ್ದೀವಿ. ಅದನ್ನು ನಾವು ನಾವು ತುಳ್ತ ತುಳ್ತಕ್ಕೆ ಒಳಪಟ್ಟಿದ್ದೀವಿ. ನಾವು ತುಳ್ತಕ್ಕೆ ಒಳಪಟ್ಟಿರೋದ್ರಿಂದ ಅದನ್ನು ನಾನು ಮೆಟ್ಟಿ ನಿಲ್ಲಬೇಕು ಅಂದರೆ ನಾವೆಲ್ಲ ಅಣ್ಣ ತಮ್ಮ ಅಣ್ಣ ತಮ್ಮಂದಿರಂತೆ ಎದುರಿಸ್ಬೇಕು. ಎಲ್ಲ ಒಗ್ಗಟ್ಟಾಗಿ ಎದುರಿಸಿದ್ರೆ ಮಾತ್ರ ನಮ್ಮ ಸಾ ನಮ್ಮ ಹೈಂದ ವರ್ಗ ಮೇ- ಮೇಲಕ್ಕೆ ಬರೋಕ್ಕೆ ಸಾಧ್ಯವಾಗುತ್ತದೆ.